ಜೆಸಿ ಮನಸ್ಸು ಮಾಡಿದ್ರೆ, ಅದರ ಧ್ಯೇಯ ವಾಕ್ಯಗಳನ್ನೆಲ್ಲ ನೋಡಿದ್ರೆ ಬಹುಶಃ ನಮ್ಮ ಈ ಪ್ರಪಂಚಕ್ಕೆ, ಸಮಾಜಕ್ಕೆ, ದೇಶಕ್ಕೆ ಒಂದು ಅದ್ಭುತವಾದ ಭರವಸೆಯ ಬೆಳಕು ಅಂತ ಅನ್ಸುತ್ತೆ. ಅದು ಸರಿಯಾದ ಕಾರ್ಯ, ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ್ರೆ. ಹೆನ್ರಿ ಗೆಸೆನ್ಬಿಯರ್ ಆಕಸ್ಮಿಕವಾಗಿ ಒಂದಷ್ಟು ಜನ ಹುಡುಗರೆಲ್ಲ ಕುಡ್ಕೊಂಡು ಮೆರ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರಂತೆ. ಹೀಗೆ ಕುಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರೆ ನಮ್ಮ ಸಮಾಜದ ಕತೆ ಏನಾಗ್ಬೇಕು ಅಂತ ಅವನಿಗೆ ಯೋಚನೆ ಶುರುವಾಯ್ತು. ಕರ್ದ, ಬರ್ಲಿಲ್ಲ. ಯಾಕಂದ್ರೆ ಇವತ್ತು ಮೊಬೈಲ್ ಇರ್ತಾರಲ್ಲ ಹಾಗೆ, ಮೊಬೈಲ್ ಬಿಟ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಇವತ್ತು ತಂದೆ ತಾಯಿಗಳಿಗೆ ಮಕ್ಕಳನ್ನ ಕಂಟ್ರೋಲ್ ಮಾಡದೇ ಇರುವ ಪರಿಸ್ಥಿತಿಗೆ ಮೊಬೈಲ್ ಹೋಗಿದೆ. ಆ ಮೊಬೈಲ್ ಆತ್ಮಹತ್ಯೆಗೂ ಕಾರಣವಾದ ಪ್ರಸಂಗಗಳಿದ್ದಾವೆ. ನಮಗೆ ಜೀವನದಲ್ಲಿ ಕಷ್ಟ ಇಲ್ಲ ಅಂದ್ರೆ ಸುಖದ ಮೌಲ್ಯ ಗೊತ್ತಾಗಲ್ಲ. ಇವತ್ತೇನಾಗಿದೆ ಅಂದ್ರೆ ನಮ್ಮವರೆಲ್ಲ ಕಷ್ಟ ಬಿಟ್ಟಿದ್ದಾರೆ, ಈಸಿ ಗೋಯಿಂಗ್, ಎಲ್ಲ ಈಸಿಯಾಗಿ ಆಗ್ಬೇಕು. ಆದ್ರೆ ನಮ್ಮ ಬದುಕು ಈ ರೀತಿಯಾಗಿ ಈಸಿ ಗೋಯಿಂಗ್ ಮೇಲೆ ಖಂಡಿತವಾಗಿಯೂ ಅವಲಂಬಿತವಾಗಿಲ್ಲ. ಕಷ್ಟದ ಅನುಭವ ಬೇಕು ನಮಗೆ. ಕಷ್ಟದ ಅನುಭವ ಇದ್ರೆ ಮಾತ್ರ ಈ ಜಗತ್ತಿನಲ್ಲಿ ಒಂದು ಸ್ಥಾನಮಾನ ಪಡ್ಕೊಂಡ್ರೆ ಅದನ್ನ ಸಮರ್ಥನೆಯಾಗಿ ಮಾಡಿಕೊಂಡು ಇಟ್ಕೊಳ್ಬೋದು, ಇಲ್ಲದ್ರೆ ಆಗಲ್ಲ. ಇವತ್ತಿನ ನಮ್ಮ ನಾಯಕರೆಲ್ಲ ಇದ್ದಾರಲ್ಲ, ಯಾಕೆ ಫೇಲ್ ಆಗ್ತಿದ್ದಾರೆ ಅಂದ್ರೆ, ಜೆಸಿಗೆ ಕೆಲವರು ಬಂದು ನಾಯಕತ್ವವನ್ನ ಚೆನ್ನಾಗಿ ಪಡ್ಕೊಂಡಿರ್ತಾರೆ, ಆಮೇಲೆ ಮೋಹಕ್ಕೆ ಬಲಿಯಾಗಿ ಬಿಡ್ತಾರೆ. ಅದಕ್ಕೆ ನಿಜವಾದ ನಾಯಕತ್ವ ಹೇಗಿರ್ಬೇಕು ಅಂತ ನಮ್ಮ ಶಾಸ್ತ್ರಕಾರರು, ಹಿಂದಿನವರು, ಋಷಿಗಳು ಎಷ್ಟು ಅದ್ಭುತವಾಗಿ ಕೊಟ್ಟಿದ್ದಾರೆ. ಇವತ್ತಿನ ನಾಯಕರಿಗೆ ಬೇಕದು. ಧನಂಜಯ ಅಂತ ಒಬ್ಬ ಅಲಂಕಾರಿಕ ಹೇಳ್ತಾನೆ, ನಾಯಕ ಅಂದ್ರೆ ಹೇಗಿರ್ಬೇಕು ಅಂತ. ಇವತ್ತಿಗೆ ಬೇಕಲ್ಲ ಅದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹೇಗಿರ್ಬೇಕು? ಮಹಾಸತ್ವ ಅತಿಗಂಭೀರ ಕ್ಷಮಾವಾನ್ ಅವಿಕಥನಃ ಸ್ಥಿರ ನಿಗೂಢ ಅಹಂಕಾರ ಧೀರೋದಾತ್ತ ದೃಢವ್ರತ ಅಂತ ಇಷ್ಟು ಲಕ್ಷಣಗಳನ್ನು ಹೇಳ್ತಾನೆ. ಇಷ್ಟು ಲಕ್ಷಣಗಳು ಇಂದಿನ ನಾಯಕರಲ್ಲಿ ಯಾರಲ್ಲಿ ಇದೆ? ಇಲ್ದಿದ್ರೆ ಅದ್ರ ಕಡೆಗೆ ಗಮನ ಹರಿಸಿದ್ರೆ ನಿಜವಾಗಿಯೂ he shines like anything. ಮಹಾಸತ್ವ ಅಂದ್ರೆ ಅವನಿಗೆ ಶಾರೀರಿಕವಾದ ಶಕ್ತಿಯೂ ಇರಬೇಕು, ಆಂತರಿಕವಾದ ಬಲವೂ ಇರಬೇಕು. ಆಂತರಿಕವಾದ ಶಕ್ತಿ ಇಲ್ದಿದ್ರೆ ಅವ್ನು ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಬರೇ ಒಂದೂರ ಐವತ್ತು ಕೆಜಿ ಇದ್ರೆ ಮಾತಾಡಕ್ ಆಗಲ್ಲ. ನಮ್ ಶ್ರುತಿ ಮಾತಾಡಿದ್ರಲ್ಲ, ನಿಜವಾಗಿ ಖುಷಿ ಆಯ್ತು. ವಿಜ ಅಕ್ಷಯ್ ಕುಮಾರ್ ಆಗ್ಲಿ, ವಿಜಯ್ ಕುಮಾರ್ ಆಗ್ಲಿ, ಅವ್ರನ್ನೆಲ್ಲ ನೋಡಿದಾಗ ಜೆಸಿ ಇಷ್ಟರ ಮಟ್ಟಿಗೆ ತರಬೇತಿ ಕೊಟ್ಟಿದೆಯಲ್ಲ, ಮೆಂಬರ್ಶಿಪ್ ಆಗಲ್ಲ ಆಗಲ್ಲ ಅಂತೀರ, ನನಗೊಂದು ಹೊಳೆಯಿತು. ಆ ಶ್ರುತಿ ಮುಂದ್ ಬಿಡ್ರಿ, ಸಾವಿರ ಜನ ಮೆಂಬರ್ಸ್ ಆಗ್ತಾರೆ.
ನಾನ್ ಸುಮ್ಮನೆ ತಮಾಷೆ ಮಾಡ್ತಾ ಇಲ್ಲ ಅಥವಾ ಹೊಗಳ್ತಾ ಇಲ್ಲ. ಆಕೆ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾಳೆ ಅಂದ್ರೆ ಯಾರೂ ಮುಂದಿಲ್ಲ, ಅಷ್ಟು ಸ್ಪಷ್ಟವಾದ ನಡೆ, ಅಷ್ಟು ಸ್ಪಷ್ಟವಾದ ಪದಗಳು. ಅಂಥವ್ರು ಬೇಕು. ಮಾತು ಮೂಲ ನಾಯಕತ್ವಕ್ಕೆ. ಆ ಮಾತಿನಂತೆ ನಡೆಯುವುದಿದೆಯಲ್ಲ ಅದು ಭದ್ರ. ಬರೇ ಮಾತಾಡಿರಾಗ್ಲಿಲ್ಲ, ಮಾತಿನಂತೆ ನಡಿಬೇಕಲ್ವಾ? ಹಾಗಾಗಿ ಒಳಗಡೆ ಸತ್ವ ಇದೆಯಲ್ಲ, ಅದು ನಮ್ಮ ಹಿಂದಿನ ರಾಜರುಗಳೆಲ್ಲ ತುಂಬಾ ಫೇಮಸ್ ರಾಜರುಗಳೆಲ್ಲ ಹೇಗಿತ್ತು, ಎಂತ ಸತ್ವ. ಶಿಬಿರಾಜ ನೋಡಿ, ರಘುರಾಜ ನೋಡಿ, ಅವನ್ನೆಲ್ಲ ಕೇಳಿದೇವಲ್ಲ, ಎಂತ ಅಂತಸತ್ವ ಇತ್ತು ಅವರಿಗೆ. ಅಂತಸತ್ವ ಬಿಟ್ಟಾಕಿದೀವಿ ನಾವು, ಬರೇ ಥಳುಕು. ಥಳುಕಿದ್ರೆ ನಾಯಕತ್ವ ಸಕ್ಸೀಡ್ ಆಗಕ್ ಸಾಧ್ಯನೇ ಇಲ್ಲ. ಆತ್ಮಶಕ್ತಿಯನ್ನ ಬೆಳೆಸ್ಕೋಬೇಕು. ಆತ್ಮಶಕ್ತಿ ಇಲ್ಲ ಅಂದ್ರೆ ಅದು ನಡೆಯುವುದಿಲ್ಲ. ಹಾಗಾಗಿ ಮಹಾಸತ್ವ ಇರ್ಬೇಕಂತೆ. ಆಂತರಿಕವಾದ ಬಾಹ್ಯ ಎರಡೂ ಶಕ್ತಿ ಇರಬೇಕು ನಾಯಕತ್ವ ಅದು ಸಕ್ಸೀಡ್ ಆಗ್ಬೇಕಾದ್ರೆ. ಅತಿಗಂಭೀರ ನೋಡಿ, ಇನ್ನೊಂದು ಹುಲಿ ಗುಣ ಹೇಳ್ತಾನೆ, ನಾಯಕರಾಗಿದ್ದವರು ಚಲ್ ಚಲ್ ಹರಿಬಾರದು ಅಂತ, ಗಂಭೀರವಾಗಿರ್ಬೇಕು ಅಂತ. ಆ ಗಾಂಭೀರ್ಯ ಇದೆಯಲ್ಲ ಜನಗಳನ್ನ ಆಕರ್ಷಣೆ ಮಾಡುತ್ತೆ. ಗಾಂಭೀರ್ಯ ಅಂದ್ರೆ ಯಾರು ಮಾತಾಡ್ಸೋರು ಮಾತಾಡ್ಸದೇ ಇರುವುದಲ್ಲ. ಸ್ಮಿತಪೂರ್ವಾಭಿಭಾಷಿತ್ವ ಅಂತ ಮತ್ತೆ ಹೇಳ್ತಾರೆ ಶಾಸ್ತ್ರಕಾರರು. ಮಾತಾಡಬೇಕಾದ್ರೆ ನಾವು ನಗ್ತಾ ನಗ್ತಾ ಮೊದಲು ನಕ್ಕು ಮಾತಾಡ್ಬೇಕಂತೆ. ಆ ನಗು ಹೇಗಿರ್ಬೇಕು ಅಂದ್ರೆ ಶಬ್ದ ಬರಬಾರ್ದು. ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡಿ, ಶಬ್ದ ಇದ್ರೆ ನಗುಗೆ ಅದ್ರ ವ್ಯಾಲ್ಯೂ ಕಳೆದೋಯ್ತು. ಹ ಹ ಹ, ಏನ್ ಸಮಾಚಾರ ಅಂದ್ರೆ ಹುಚ್ಚಿಡ್ದಿದ್ದಾನೀಗ ಅಂತ ಅಲ್ವಾ? ಸ್ಮಿತಪೂರ್ವ ಅಭಿಭಾಷಿತ್ವ ಅಂದ್ರೆ ಈ ಮಂದಹಾಸ ಇದೆಯಲ್ಲ, ನಾಯಕತ್ವದ ಪರಮೋಚ್ಚ ಗುಣ. ಇವತ್ತು ಮಂದಹಾಸ ಅಂದ್ರೆ ಸುಮ್ಮನೆ ಆ ಐದು ವರ್ಷಕ್ಕೊಂದ್ಸಲ ಬಂದಾಗ ಮಾತ್ರ ಮಂದಹಾಸ. ಅದಕ್ಕೆ ಮಾಸ್ಟರ್ ಹಿರಣ್ಣಯ್ಯ ಆ ನಗುವಿನ ಬಗ್ಗೆ ಹೇಳೋರು ತುಂಬಾ ಚೆನ್ನಾಗಿ. ಮುಗುಳ್ ನಗು, ಕೊರಳ್ ನಗು, ಕರುಳ್ ನಗು ಅಂತ ವಿಭಾಗ ಮಾಡಿ ಹೇಳೋರು. ಮುಗುಳ್ ನಗು ಇದೆಯಲ್ಲ, ಒಂದು ಹೂವು ಅರಳುತ್ತಲ್ಲ, ಶಬ್ದ ಮಾಡುತ್ತಾ? ಒಂದು ಮಗು ನಗುತ್ತಲ್ಲ, ಶಬ್ದ ಮಾಡುತ್ತಾ? ಆ ಹೂವಿನ ನಗುವಿನ ಹಿಂದೆ ಏನಾದ್ರೂ ತಪ್ಪು ಕಲ್ಪನೆ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯನಾ? ಒಂದು ಮಗು ನಕ್ರೆ ಎಲ್ಲ ಕಳ್ಳ ಬಂದವನು ಸಹಿತ ನಕ್ಕೊಂಡು ಹೋಗ್ತಾನೆ, ಕದೀಲಿಕ್ಕೆ ಇಷ್ಟವಾಗಲ್ಲ ಅವನಿಗೆ. ಆ ನಗುವಿಗೆ ಶಕ್ತಿ ಇದೆ. ಹಾಗೆ ಆ ಮುಗುಳು ನಗುವಿಗೆ ಅದಕ್ಕೆ ಏನೋ ಅಪಾರ್ಥ ಕಲ್ಪನೆ ಮಾಡಂಗಿಲ್ಲ. ಆ ನಾಯಕನಿಗೆ ಅಂಥ ನಗು ಇರ್ಬೇಕಂತೆ, ಅಂಥ ನಗು ಇರ್ಬೇಕು ಅಂತ. ಇನ್ನು ಕೊರಳ್ ನಗು ಇದೆಯಲ್ಲ, ಇವತ್ತೆಲ್ಲ ನಮ್ಮ ನಾಯಕರು ಹಾಳಾಗೋದಕ್ಕೆ ಅಂದ್ರೆ ಮೋಹಕ್ಕೆ ಬಲಿಯಾಗ್ತಾರೆ. ಇಲ್ಲ ಅಂದ್ರೆ ಬರೇ ಕರುಳ್ ನಗು, ಐದು ವರ್ಷಕ್ಕೊಮ್ಮೆ ಹ ಹ ಅಂತ ಹೇಳ್ಕೊಂಡು ಕೈ ಮುಕ್ಕೊಂಡು ಆಮೇಲೆ ಹತ್ರ ಹೋದ್ರೆ ಮಾತಾಡ್ಸಲ್ಲ ಅವರು. ಜೇಸಿಯಿಂದ ಬಂದ್ರೆ ಕೊನೆಯವರೆಗೂ ಮೊದಲು ಹೇಗಿದ್ರೋ ಹಾಗೆ ಇರ್ಲಿಕ್ಕೆ ಅಲ್ಲಿ ಎಲ್ಲ ರೀತಿಯ ತರಬೇತಿ ಕೊಡುತ್ತೆ ಅದು. ನಾವು ಸಾಕಷ್ಟು ಬಾರಿ ಇವತ್ತು ನಾನು ನೋಡಿದಲ್ಲಿ ಕಾರ್ಯಕ್ರಮ ಬಂದಾಗ ನಾನು ತುಂಬಾ ತುಂಬಾ ಕಾರ್ಯಕ್ರಮಗಳಲ್ಲಿ ಹೋಗಿ ಕೈಯಿಂದ ಖರ್ಚು ಹಾಕೊಂಡು ಅವಮಾನ ಮಾಡಿಸ್ಕೊಂಡು ಬಂದಿದ್ದು ಇದೆ. ಅದೆಲ್ಲ ಸಮಾನವಾಗಿ ತಗೋಬೇಕು ಬಿಡಿ. ಇತ್ತೀಚೆಗೆ ಒಂದು ಯಾವ್ದೋ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಹೇಳಿಬಿಟ್ಟಿದ್ದಾರೆ ಅರ್ಧ ಗಂಟೆ ಮಾತಾಡಿ, ಅದು ಯಾವ ವಿಷಯ ಅಂದ್ರೆ ವಿವಾಹ ವಿಚ್ಛೇದನ.
ವಿವಾಹ ವಿಚ್ಛೇದನ ಅಪ್ಲಿಕೇಶನ್ ಕೊಟ್ಟು ಅಪ್ಲಿಕೇಶನ್ ತಗೊಳ್ಬೇಕಾದ್ರೆ ಆರು ತಿಂಗಳು ಕಾಯ್ಬೇಕು. ನಮ್ಗೆ ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂತ ಹೇಳಿದ್ರೆ ಮುಂದೆ ಹೇಳ್ತೀನಿ ನೋಡಿ, ಆರ್ಗನೈಸಿಂಗ್ ಕೆಪಾಸಿಟಿ ಇಲ್ದಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಜೆ ಸಿ ಅದಕ್ಕೆ ಟ್ರೈನಿಂಗ್ ಕೊಡುತ್ತೆ ಅಂತ ಅದನ್ನ ಹೇಳ್ತೀನಿ ನಾನೀಗ. ಅಲ್ಲಿ ಕರೆದ್ರು, ಆಮೇಲೆ ಇನ್ವಿಟೇಷನ್ ಕಳಿಸಿಲ್ಲ, ಯಾವ ಪ್ಲೇಸು ಹೇಳಿಲ್ಲ. ನನ್ ಕಾರ್ನಲ್ಲಿ ಬರ್ತೀನಿ ಅಂತ ಹೇಳಿದ್ರೆ ಬನ್ನಿ ಸರ್ ಅಂತ. ಆಮೇಲೆ ಎಲ್ಲೋ ಹೋಗಿ ಸೇರ್ಕೊಂಡು ಫೋನ್ ಮಾಡಿದ್ರೆ ಅಲ್ಲಿಂದ ನಾನು ಇಲ್ಲೇ ಇದ್ದೇನಲ್ಲ ಕಾರಲ್ಲಿ, ನೋಡಿ ನೋಡಿ ಅಂತಾರೆ. ನಾನು ಎಲ್ಲೋ ಮೂಲೆಲಿದ್ದೀನಿ, ಅವ್ರು ನೋಡ್ಬೇಕಂತೆ. ಆರ್ಗನೈಸೇಷನ್ ಮಾಡಿದ್ರು. ಆಮೇಲೆ ನಿಲ್ಸಿದ್ಮೇಲೆ ಬನ್ನಿ ಬನ್ನಿ ಹೀಗೆ ಕರೆದ್ರು. ಇದೆಲ್ಲ ನಡೆದಿದ್ದು. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಅವ್ರ ಬಗ್ಗೆ ಆಕ್ಷೇಪ ಅಲ್ಲ, ಅದು ಆಗಬಾರ್ದು ಅಂತ. ಆರ್ಗನೈಸಿಂಗ್ ಆಗ್ಬೇಕಾದ್ರೆ ಸಂಘಟನಾ ಶಕ್ತಿ ಅಂದ್ರೆ ಇವನ್ನೆಲ್ಲ ಗಮನಿಸ್ಬೇಕಾಗುತ್ತೆ. ಈಗ ನಾನು ನಿನ್ನೆಂದಲೂ ಫೋನ್ ಮಾಡ್ತಾ ಇದ್ರೆ ಪ್ರಸನ್ನ ಅವರು ಹೇಳಿದ್ರು, ಒಂದು ತಿಂಗಳು ಒಂದೂವರೆ ತಿಂಗಳು ಹಿಂದೆ ಹೇಳಿದ್ದಾರೆ ಅವರು. ಆಮೇಲೆ ನಿನ್ನೆ ಮೊನ್ನೆಯಿಂದಲೂ ಕೂಡ ಫಾಲೋ ಅಪ್ ಮಾಡ್ತಿದ್ದಾರೆ. ಅದು ತುಂಬಾ ಬೇಕು. ಯಾರದೇ ಅತಿಥಿಗಳಾದ್ರೂ ಕೂಡ ಅವ್ರನ್ನ ನೆಗ್ಲೆಕ್ಟ್ ಮಾಡಿಬಿಟ್ರೆ ಇಲ್ಲಿ ಇಂಪ್ರೆಷನ್ ಹಾಳಾಗ್ ಹೋಗುತ್ತೆ. ವಾಚಿಂಗ್ ಇದೆಯಲ್ಲ, ಗುರುಮೂರ್ತಿ ಫೋನ್ ಮಾಡಿದ್ರು ಬೆಳಿಗ್ಗೆ, ಶ್ರುತಿ ಫೋನ್ ಮಾಡಿದ್ರು. ಯಾಕಂದ್ರೆ ತುಂಬಾ ಫೋನ್ ಮಾಡಿ ಫೋನ್ ಮಾಡಿ ಮತ್ತೆ ಬಹಳ ದೊಡ್ಡ ಮನುಷ್ಯ ಅಂತಲ್ಲ, ನಮ್ಗೆ ನಿಮ್ ಕಾರ್ಯಕ್ರಮ ಕರೆದಿದೀವಲ್ಲ, ನಿಮ್ ಬಗ್ಗೆ ಎಚ್ಚರ ಇದೆ ಅಂತ ಒಂಚೂರು ಗೊತ್ತಾದ್ರೂ ಸಾಕಲ್ವಾ, ಮಾತಾಡ್ಬೋದಲ್ವಾ? ಕರೆದು ಆಮೇಲೆ ಹನ್ನೊಂದು ಗಂಟೆಗೆ ನಿಮ್ದು ಸ್ಪೀಚು ಹನ್ನೊಂದುವರೆ ಕಳ್ಸ್ಕೊಟ್ಬಿಡ್ತೀವಿ ಅಂದಿದ್ರು. ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಗೆ ಪೂಜೆ ಶುರುವಾಯ್ತಲ್ಲಿ, ಒಂದು ಮುಕ್ಕಾಲಕ್ಕೆ ಮುಗೀತು. ಆಮೇಲೆ ಒಂದು ಹತ್ತು ಹದಿನೈದು ಜನ ಸೇರಿಸಿದ್ದಾರೆ ಸ್ಟೇಜಲ್ಲಿ. ನನ್ಗೆ ಕೊಟ್ಟ ವಿಷಯನೇ ಇನ್ನಿಬ್ರಿಗೆ ಕೊಟ್ಟಿದ್ದಾರೆ, ಇನ್ನೊಬ್ರಿಗೂ ಏನೋ ಕೊಟ್ಟಿದ್ದಾರೆ. ಆಮೇಲೆ ಲೋಕಲ್ನವ್ರು ಮಾತಾಡಿದ್ರೆ ಬೇಜಾರ್ ಮಾಡ್ಕೋತಾರೆ ಸರ್, ಅವ್ರಿಗೆ ಕೊಟ್ಬಿಡ್ತೀವಿ ಅಂದ್ರು. ಅವರಿಗೆಲ್ಲ ಹತ್ತು ನಿಮಿಷ ಐದ್ ನಿಮಿಷ ಕೊಟ್ರೆ ಹತ್ತು ನಿಮಿಷ ಹದಿನೈದು ನಿಮಿಷ ಎಲ್ಲ ಮಾತಾಡಿದ್ರು. ಕೊನೆಗೆ ಎರಡು ಗಂಟೆ ಸಮೀಪಿಸಿದಾಗ ಆಯೋಜಕರು ಬಂದು ನನ್ನ ಹತ್ರ ಹೇಳಿದ್ರು, ಸರ್ ನಿಮ್ದೇ ಈಗ ಸರ್ ಮೂರ್ ನಿಮಿಷ ಮಾತಾಡಿ, ಮೂರ್ ನಿಮಿಷ ಮಾಡಿ, ಅಲ್ಲಿವರೆಗೆ ನೀರ್ ಬೇಕಾ, ಕಾಫಿ ಕುಡಿತೀರಾ, ತಿಂಡಿ ತಿಂತೀರಾ, ಏನೂ ಇಲ್ಲ. ಇದು ಯಾಕೆ ಜೆ ಸಿ ಬೇಕಾಗತ್ತೆ ಅಂತ ಹೇಳೋದು ನಾನು. ಇದು ಎಲ್ಲ ಜೆ ಸಿ ಇಂದ ಬಂದವರು ಇದೆಲ್ಲ ಆರ್ಗನೈಸಿಂಗ್ ಹೆಂಗ್ ಮಾಡ್ತಾರೆ. ನಾನು ತುಂಬಾ ಕಡೆ ಹೋಗಿದ್ದೀನಿ, ಮಡಿಕೇರಿಗೆ ಹೋಗಿದ್ದೆ, ನಮ್ಮ ನರೇನ್ ಕಾರ್ಯಪ್ಪ ಬಂದಾಗ ಅಲ್ಲಿ ಏನು ಅದ್ಭುತವಾಗಿ ಅದನ್ನ welcome ಮಾಡಿದ್ರು, ಏನು ಖುಷಿಯಾಗಿ ಕೇಳಿದ್ರು ಅಂದ್ರೆ ನಮಗೆ ನಿಜವಾಗಿಯೂ ಬ್ರಹ್ಮಾನಂದ ಅಂತಾರಲ್ಲ, ಆವಾಗ ಅದು ನೋಡ್ಕೊಂಡು ಸಿಕ್ತು. ಈ ಸಾಧ್ಯ ಇದೆ, ಅದು ಮಾಡಕ್ಕಾಗಲ್ಲ ಅಂತಿಲ್ಲ. ಮೂರ್ ನಿಮಿಷ ಮಾತಾಡಿ ಅಂತಂದ್ರು. ಅಪ್ಲಿಕೇಶನ್ ಕೊಟ್ಟು ಕಾಯ್ದು ಕಾಯ್ಬೇಕು ಆರ್ ತಿಂಗಳು ಒಂದ್ ವರ್ಷ. ಇದು ಮೂರ್ ನಿಮಿಷದಲ್ಲಿ ವಿವಾಹ ವಿಚ್ಛೇದ ಮಾಡ ಹೇಗ್ ಹೇಗ್ ಸಾಧ್ಯ? ಮೂರೇ ನಿಮಿಷ ಮಾಡಿ ಮುಗಿಸಿದೆ. ಆಮೇಲೆ ಊಟ ಮಾಡಿ ಅಥವಾ ಹೋಗಿ ಏನೂ ಇಲ್ಲ. ಅಲ್ಲಿ ಹೋಗಿದೇವಲ್ಲ, ಎರಡೂವರೆ ಎರಡು ಮುಕ್ಕಾಲಾಗಿ ಹೋಗಿದೆ. ಬಂಡಿ ಕಟ್ಕೊಂಡು ಅಲ್ಲಿ ಕ್ಯೂ ನಿಂತ್ಕೊಂಡು ಊಟ ಮಾಡ್ಕೊಂಡು ಹೋದ್ವಿ ನಾವು. ಇಂಥ ಪರಿಸ್ಥಿತಿ ಇರುತ್ತೆ. ಅಂದ್ರೆ ಇವತ್ತು ಆರ್ಗನೈಸಿಂಗ್ ಮಾಡ್ಬೇಕಾದ್ರೆ ಹಿನ್ನೆಲೆ ಹೇಗಿರ್ಬೇಕು, ಅದಕ್ಕೆ ಯಾವ ನಮ್ಮ ಯಾವ ಇನ್ಸ್ಟಿಟ್ಯೂಷನ್ಸ್ ತರಬೇತಿ ಕೊಡಲ್ಲ, ಜೆ ಸಿ ಮಾತ್ರ. ಯಾಕಂದ್ರೆ ಅನೇಕ ರೋಟರಿ ಫಂಕ್ಷನ್ ಹೋಗಿದ್ದೀನಿ ನಾನು, ಅಲ್ಲೊಂದು ಕಂಪ್ಲೇಂಟ್ ರೋಟರಿ ಅವ್ರದ್ದು, ರೋಟರಿ ಅವ್ರದ್ದು ಕಂಪ್ಲೇಂಟ್ ಏನು ಅಂದ್ರೆ, ಇಲ್ಲೆಲ್ಲ ಜೆ ಸಿ ಅವ್ರು ಬಂದು ಸೇರ್ಕೊಂಡ್ಬಿಡ್ತಾರೆ, ನಮಗ್ ಮಾತಾಡಕ್ ಅವಕಾಶನೇ ಸಿಗಲ್ಲ, ಅವರೇ ಒಂದಿರ್ತಾರೆ ಅಂತ. ಅದಕ್ಕೆ ಅಲ್ವಾ ಜೆ ಸಿ ಇರೋದು.
ಅದಕ್ಕೆ ಅಲ್ವಾ ಉದ್ದೇಶ, ಅದೇ ಅಲ್ವಾ? ಅದರಿಂದ ಮಹಾಸತ್ವ, ತುಂಬಾ ಶಕ್ತಿ ಇರ್ಬೇಕು. ಆಗ್ಲೇ ಹತ್ರ ಬಂತು, ನಾನೇನ್ ಮಾಡ್ಲಿ? ಮಹಾಸತ್ವ, ಶಕ್ತಿ ಚೆನ್ನಾಗಿರ್ಬೇಕು. ಅತಿ ಗಂಭೀರ, ಗಂಭೀರ ಗಾಂಭೀರ್ಯ ಇರಬೇಕು. ಆಮೇಲೆ ಕ್ಷಮಾವಾನ್. ನೋಡಿ, ಒಂದೊಂದು ಗುಣ ಹೇಳ್ತಾರಲ್ಲ ನಾಯಕರದ್ದೆ, ಎಲ್ಲಿ ಸಿಗುತ್ತೆ ನಿಮ್ಗಿದು? ಕ್ಷಮಾ ಗುಣ ಇರ್ಬೇಕಂತೆ. ಯಾರೋ ಒಂದ್ ಮಾತಾಡ್ತಾರೆ, ಏ ಸರಿ ಇಲ್ರಿ, ಟೈಮ್ ಮ್ಯಾನೇಜ್ಮೆಂಟ್ ಅಂತ ಹಾಕೊಂಡಿದ್ರೆ ನೀವು ಟೈಮ್ ಸರಿಯಾಗಿ ಸ್ಟಾರ್ಟೇ ಮಾಡಿಲ್ವಲ್ರಿ ಅಂತಾರೆ. ಹೌದು, ಸಮಾಧಾನವಾಗಿರ್ಬೇಕು. ತುಂಬಾ ಸೀರಿಯಸ್ ಆಗ್ಬಿಟ್ರೆ ಅಲ್ಲಿ ಇರಕ್ ಲಾಯಕೆ ಅಲ್ಲ. ಕ್ಷಮಾವಾನ್, ಅವಿಕಥನ, it is most important. ನಾಯಕನಾದವನಿಗೆ ತುಂಬಾ ಮುಖ್ಯವಾದ್ದು ಅವಿಕಥನ ಅಂದ್ರೆ ತನ್ನನ್ನ ತಾನು ಹೊಗಳಿಕೊಳ್ಳುವುದು. There we counts, I doesn't count. There eye problems, eye problems, there are eye drops, but eye problem, eye problem, you have to drop I. ಅಲ್ವಾ? ಅಹಂಕಾರ ಇದೆಯಲ್ಲ, ನಾನ್ಸೆನ್ಸ್ ಅದು ಕ್ರಿಯೇಟ್ ಮಾಡುತ್ತೆ ನಮ್ಗೆಲ್ಲ. ಒಂದ್ ಸ್ಥಾನಮಾನ ಬಂದ ತಕ್ಷಣ ಅಹಂಕಾರ ಜೊತೆಗೆ ನಮ್ಗೆ ಗೊತ್ತಾಗ್ದಿಲ್ಲ, ನಮ್ಗೆ ಸೇರ್ಕೊಂಡ್ಬಿಡುತ್ತೆ. ಅದು ಸೇರ್ಕೊಳ್ಬಾರ್ದು. ನೀನೇನು ಮಹಾ, ಕುತ್ಕೋ, ಮಾಡು, ಕೆಲಸ ಮಾಡು. ಅದಕ್ಕೆ ಸೇವೆ, ಓಟ ನಿಯಂತ್ರಣ ಸಿಗಬೇಕಾದ್ರೆ ಭಾರ ಬೀಳಬೇಕು ಅಲ್ವಾ? ಇದು ಜೇಸಿಯ ಓಟ ಬರೇ ಓಟ ಅಲ್ಲ, ಭಾರ ಬೀಳುವ ಹಾಗೆ ಮಾಡ್ತಾರಲ್ವಾ? ಸೇವೆ ಮಾಡ್ಬೇಕಲ್ವಾ? ಸೇವೆ ಮಾಡದಿದ್ರೆ ಅದು ಜೇಸಿನ ಅಲ್ಲ. ಇಲ್ದಿದ್ರೆ ಹೇಗೆಲ್ಲ ನಮ್ ಜಯಚಂದ್ರ ಮಾತಾಡಿದ್ರಲ್ಲ, ಎಷ್ಟು ಚೆನ್ನಾಗಿ ಮಾತಾಡಿದ್ರು. ನಾವ್ ಯಾವ ಕ್ಯಾಟಪ್ಪ ಅಲ್ವಾ? ಎಷ್ಟು ಚೆನ್ನಾಗಿ ಒಂದು ಐದ್ ನಿಮಿಷ ಹತ್ತು ನಿಮಿಷದಲ್ಲಿ ಎಷ್ಟು ಚೆನ್ನಾಗಿ ಅದು ಕೆಪಾಸಿಟಿ ಕೊಟ್ಟಿದ್ದು ಜೇಸಿ ಅಲ್ವಾ? ಜೇಸಿಗೆ ನಾವು ಗ್ರೇಟ್ಫುಲ್ ಆಗಿರ್ಬೇಕಲ್ವಾ? ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡೆಗೂಡೆ ಧರ್ಮ, ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನ ಜೀವನಕ್ಕೆ ಮಂಕುತಿಮ್ಮ. ತ್ಯಜಿಸಿ ಭುಜಿಸಲು ಕಲಿತವನೇ ಜಗಕ್ಕೆ ಯಜಮಾನ, ನಿಜ ಕುಕ್ಷಿ ಚಿಂತೆಯೇ ಮೊದಲು ಮನೆ ತಾಯಿಗೆ, ಭುಜಿ ಪಪತಿಸುತರೊಪ್ಪು ತುಪ್ಪವಳೂಟಕ್ಕೆ, ಭಜಿಸು ನಿನಾವ್ರತವ ಮಂಕುತಿಮ್ಮ. ಡಿ ವಿ ಜಿ ನಾಯಕತ್ವದ ಕಥೆ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ಕ್ಷಮಾವಾನ್ ಅವಿಕಥನಃ, don't boast of yourself, ಹೊಗಳ್ಕೋಬೇಡ. ನಾವು ಇಲ್ಲಿ ಬಂತು ಪ್ರಸ್ತಾವನೆ, ನಾವು ಇದ್ರೆ ಚೆನ್ನಾಗಿರುತ್ತೆ, ನಾನು ಅಂದ್ರೆ ಹೋಯ್ತು. ನಾಯಕ ಬೀಳುದು ಯಾವಾಗ ಅಂದ್ರೆ ನಾನು ಅಂತ ಬಂದಾಗ. ನೋಡಿ, ಅಧಿಕಾರ ಬರೋವರಿಗೆ ಎಲ್ಲ ನಾವು ನೀವು ಎಲ್ಲ ಸೇರ್ಕೊಂಡು ಮಾಡೋಣ ಅಂತ. ಅಧಿಕಾರ ಬಂದ್ಮೇಲೆ ನಾನು ಏನ್, ನಾನು ಬಂದಾಗ ನೀವೆಲ್ಲ ಏನ್ ಬರೋದು? ಎಲ್ಲ ಶೂನ್ಯ ಇರಬೇಕು ಟ್ರಾಫಿಕ್ಕು. ಇವ್ರ ಕರ್ಮ ಮಾಡು ಕರ್ಮಕ್ಕೆ ಜನಗಳಿಗೆ ಓಡಾಡಂಗಿಲ್ಲ ರೋಡಲ್ಲಿ, ಯಾಕಂದ್ರೆ ಮಂತ್ರಿಗಳಾಗಿದ್ದಾರೆ. ಸೊಕ್ಕು ಏರಿದಾಗ ಬೀಳಬೇಕಲ್ಲ, ಎಷ್ಟು ಚೆಕ್ ಮಾಡ್ಕೋಬೇಕು ಸೊಕ್ಕುನ. ಅದಕ್ಕೆ ಒಂದ್ ವರ್ಷ ಮಾತ್ರ ಚೇರ್ ಕೊಡ್ತಾರೆ ಜೆಸಿಲಿ. ಚೇರಿಗೆ ಅಂಟ್ಕೊಂಡು ಕೂತ್ಕೋಬೇಡ, ಮತ್ತೊಬ್ಬರಿಗೆ ವ್ಯವಸ್ಥೆ ಮಾಡ್ಕೊಡು. ಎಲ್ಲಿದ್ದಾರೆ ಈ ವ್ಯವಸ್ಥೆ?
ಎಲ್ಲಿದೆ ವ್ಯವಸ್ಥೆ? ಹಾಗಾಗಿ ಅವಿಕತ್ತನಃ, ನಿನ್ನನ್ನ ನೀನು ಹೊಗಳ್ಕೋಬೇಡ. ಇಲ್ಲಿ ಪ್ರಾಸ ಪ್ರಸಂಗೋಚಿತ ಅಂತ ಹೇಳ್ತಾ ಇದ್ದೇನೆ. ನಾಯಕರು ತುಂಬಾ ತುಂಬಾ ಒಳ್ಳೆ ಹುಡುಗರು ಇದ್ದಾರೆ ಇಲ್ಲಿ, ನಮ್ಗೆ ಖುಷಿ ಆಗತ್ತೆ ನೋಡಿದಾಗ. ಆ ಮನೆಗ್ ಬಂದ್ ಬಂದ ತಕ್ಷಣ ಒಂದ್ ಸಾಕ್ರಿ ನಗ್ತಾ ನಗ್ತಾ ಬನ್ರಿ ಅಂತೀಯಲ್ಲ, ಹೆಚ್ಚು ಜನ ಮಾತಾಡ್ಸಿದ್ರಲ್ಲ, ಇದು ಜೆ ಸಿ, ಇದು ಟ್ರೀಟ್ಮೆಂಟ್, ಜೆ ಸಿ ಟ್ರೀಟ್ಮೆಂಟ್ ಅಂದ್ರೆ ಇದು ಜೆ ಸಿ ಟ್ರೀಟ್ಮೆಂಟ್ ಮಾತ್ರ ಆಗಿ ಉಳಿಬಾರದು, ಸಮಾಜದಲ್ಲಿ ಹೋಗ್ಬೇಕು, ಹರಿಬೇಕು, ಎಲ್ಲ ಕಡೆ ಹರಡ್ಬೇಕದು. ಈ ರೀತಿ ಬಿಹೇವಿಯರ್ ನಮ್ದಾದ್ರೆ ನಮ್ಮನ್ನ ಗುರುತಿಸೋ ಸಂಖ್ಯೆ ಜಾಸ್ತಿ. ನಾವು ಬರೇ ಹಣ ಇದ್ರೆ ಗುರುತಿಸಲ್ಲ ನಮ್ಮನ್ನ. ಹಣವೇ ಮುಖ್ಯ ಅಲ್ಲ, ಅದ್ರ ಜೊತೆ ಗುಣ ಬೇಕಲ್ಲ. ಈಗ ನಮ್ಮ ಮುತ್ತಜ್ಜ ಮುತ್ತಾಜ್ ಮರಿ ಮುತ್ತಜ್ಜದ ಹೆಸರು ಎಲ್ಲಿ ನಮ್ಗೆ ಗೊತ್ತಿದೆ? ಎಲ್ಲಿ ಗೊತ್ತಿದೆ? ಏನು ಗೊತ್ತಿಲ್ಲ. ಆದ್ರೆ ಅದಕ್ಕಿಂತ ಹಿಂದಿನ ಹೆಸರು ಗೊತ್ತಿದೆಯಲ್ಲ. ಒಬ್ರು ಮಾಸ್ಟರ್ ಕೇಳಿದ್ರಂತೆ ಯಾಕೆ ಹೀಗೆ ಅಂತ, ಒಂದು ಹುಡುಗಿ ಎದ್ದು ನಿಂತ್ಕೊಂಡು ಹೇಳಿದ್ಲಂತೆ, ಸರ್ ಯಾರು ತಮಗಾಗಿ ಬದುಕ್ತಾರೆ ಅವರನ್ನ ಸಮಾಜ ಮರೆಯುತ್ತೆ, ಯಾರು ಬೇರೆಯವರಿಗಾಗಿ ಬದುಕ್ತಾರೆ ಸಮಾಜ ನಿರಂತರವಾಗಿ ನೆನ್ಪಿಟ್ಕೊಳ್ಳುತ್ತೆ. ಇದಲ್ವಾ ಕಲ್ಸೋದು? ಕ್ಷಮಾವಾನ್ ಅವಿಕಥನಃ ಸ್ಥಿರಃ. ಸ್ಥಿರಃ ಅಂದ್ರೆ ಒಂದು ನಿರ್ಧಾರ ತಗೊಂಡ್ರೆ ಅಂಟ್ಕೊಂಡ್ ಬಿಡ್ಬೇಕು, ಅದಕ್ಕೆ ಚಂಚಲ ಆಗ್ಬಾರ್ದು. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ವ್ಯತ್ಯಾಸ ಆಗ್ಬಾರ್ದು. ಸ್ಥಿರಃ. ಮತ್ತೊಂದು ನಿಗೂಢ ಅಹಂಕಾರ. ಅಹಂಕಾರವನ್ನ ಪ್ರತಿ ಪ್ರತಿ ಹಂತದಲ್ಲೂ ಒಳಗಡೆ ನುಯ್ಕೋಬೇಕಂತೆ, ಹೊರಗಡೆ ತೋರಿಸ್ಬಾರ್ದಂತೆ. ಅಹಂಕಾರ ತೋರಿಸಿಬಿಟ್ರೆ ಆ ನಾಯಕ ಮರ್ಯಾದೆ ಹೋಯ್ತು ಅಂತ ಅರ್ಥ. ಆಮೇಲೆ ಯಾರೇ ಇರ್ಲಿ, ಅವರೇನು ಎಜುಕೇಟೆಡ್ ಬೇಕು ಅಂತ ಇಲ್ಲ, ಅಥವಾ ತುಂಬಾ ದೊಡ್ಡ ಆ ಕೆಲಸ ಮಾಡ್ಬೇಕು ಅಂತ ಏನಿಲ್ಲ. ಎಂತ ದಡ್ಡನೂ ಕೂಡ ಮಹಾ ಮಹಾ ಮೇಧಾವಿ ಆಗಬಲ್ಲ. ಈ ಎಜುಕೇಶನ್, ಇವತ್ತಿನ ಎಜುಕೇಶನ್ ಇದೆಯಲ್ಲ, ಅದು ನಿಜವಾಗಿಯೂ ಟ್ರೀಟ್ಮೆಂಟ್ ಸರಿ ಕೊಡೋದೇ ಇಲ್ಲ. ಅದಕ್ಕೆ ಅಮೆರಿಕನ್ ಅವರ ಯೂನಿವರ್ಸಿಟಿ ಒಬ್ಬ ಹೇಳಿದಂತೆ, we are all of the universities are producing the educational rascals ಅಂತ ಅಲ್ವಾ? ಯಾರು ದಡ್ಡನೂ ಆಗ್ಬೋದಲ್ವಾ? ದಡ್ಡನು ಕೂಡ ಉನ್ನತ ಏರ್ ಏರ್ಬೋದಲ್ಲ. ಅವನ ಶಕ್ತಿ ಅಂತಃಶಕ್ತಿ ಅಂತ ಹೇಳ್ತಾರಲ್ಲ, ಮಹಾಸತ್ವ ಅಂದ್ರೆ ಅದು. ಬುದ್ಧಿವಂತಿಕೆ ಬೇಕಿಲ್ಲ. ಅತಿಗಂಭೀರ ಕ್ಷಮಾವಾನ್ ಅವಿಕಥನಃ ಸ್ಥಿರ ನಿಗೂಢ ಅಹಂಕಾರ, ಅಂಥವನು ನಾಯಕನಾಗ್ತಾನೆ. ದೃಢವ್ರತಃ, ಅವನು ನೈಮಿತ್ತಿಕವಾಗಿ ದೈನಂದಿನವಾಗಿ ಕೆಲವಷ್ಟು ಆಚರಣೆಗಳನ್ನು ಇಟ್ಕೊಂಡು ಅದಕ್ಕೆ ಸ್ಟಿಕಾನ್ ಇರ್ಬೇಕಾಗತ್ತೆ. ಒಳ್ಳೆಯ ಅಭ್ಯಾಸಗಳಿಗೆ ಸ್ಟಿಕಾನ್ ಆಗಿರ್ಬೇಕಾಗತ್ತೆ. ನಾಯಕನೇ ದುರಭ್ಯಾಸ ಆದ್ರೆ ಚಾಣಕ್ಯ ಹೇಳ್ತಾನೆ ಒಂದ್ ಮಾತಲ್ಲೇ, ಒಬ್ಬ.